ನನಗೆ ಮೊನ್ನೆ ರಾತ್ರಿ ಘಟನೆ ಏನ್ ನಡೀತಾ ಇತ್ತು,
ಬೇರೆ ಯಾರು ಇಲ್ಲ. ಸುಮ್ಮನಿರು ಗುರು, ನಿನಗೆ ಗೊತ್ತಾ ಗುರು?
ಮೊನ್ನೆ ರಾತ್ರಿ ಘಟನೆ ಏನ್ ನಡೀತಾ ಇತ್ತು,
25 ಜನ ಹುಡುಗರನ್ನ ಕಳ್ಕೊಂಡ್ ಕುಂತಿರೋ ನಾವು, ನಮಗೆ ಗೊತ್ತು. ಅವ್ನು ಕಾಂಗ್ರೆಸ್ ಅಧ್ಯಕ್ಷರ ಮಗನೇ ನೇರ ಕಾರಣ ಇದಕ್ಕೆ ಈ ಗಲಾಟೆಗೆ.
ಮೊನ್ನೆ ರಾತ್ರಿ ಕೆಲವರು ಯುವಕರು ಫೋನ್ ಮಾಡಿ, ಸರ್ ನಮ್ಮ ಘಟನೆ ನಾವು ಸಂಬಂಧವೇ ಇಲ್ಲ, ನಮ್ಮ ಮನೆಗಳಿಗೆ ರಾತ್ರಿ ನುಗ್ಗಿ ಸಿಕ್ದವ್ರನ್ನ ಎಳ್ಕೊಂಡು ಹೋಗ್ತಾವ್ರೆ, ಇದು ಹೇಳಿಕೆ ಕೊಡ್ತಾರೆ. ನನಗೆ ಮೊನ್ನೆ ರಾತ್ರಿ ಫೋನ್ ಮಾಡಿ ಡೆಲ್ಲಿಗೆ.
ಸರ್, ಈಗ ಸರ್ ನಾಗಮಂಗಲದಲ್ಲಿ
ಸರ್, ಈಗ ಘಟನೆ ನಡೆದಿರೋ ಜಾಗದಲ್ಲಿ ಸೆಲೆಕ್ಟಿವ್ ಆಗಿ ಅಂಗಡಿ ಮಳಿಗೆಗಳಿಗೆ ಬೆಂಕಿ ಹಚ್ಚೋದು, ಧ್ವಂಸ ಮಾಡೋಂಥದ್ದಾಗಿದೆಯಲ್ಲ ಸರ್.
ಹಾ ಹಾ ಈಗ ಅದಾಗಿದೆ, ಅದನ್ನೇ ಹೇಳೋದು. ಇಲ್ಲಿ ಪರಿಸ್ಥಿತಿ ಏನಾಗಿದೆ, ಕಟ್ಟಡ ಬಂದು ಮುಸಲ್ಮಾನ್ ಬಂಧುಗಳು, ಕಟ್ಟಡ ಬಾಡಿಗೆಗೆ ತಗೊಂಡಿರೋರು ಹಿಂದೂಗಳು. ಕೆಲವು ಕಡೆ ಕಟ್ಟಡ ಬಂದು ಹಿಂದೂದು, ಬಾಡಿಗೆಯಲ್ಲಿ ನಡೆಸ್ತಾರೆ, ಜೀವನ ಮಾಡ್ತಿರೋನು ಮುಸ್ಲಿಮು. ಸೆಲೆಕ್ಷನ್ ಹೆಂಗ್ ಮಾಡ್ಕೊಂಡವ್ರೆ. ಇವತ್ತು ಹಿರಿಯರು 50 ಜನ ಕರ್ಕೊಂಡೋಗಿ ಕೂರಿಸ್ಕೊಂಡು ಜೈಲಿಗೆ. ಇಲ್ಲೇನು ಹೇಳ್ತಾರೆ, ಇಲ್ಲಿ ಸಣ್ಣ ಗಲಭೆ ಅಂತ ಹೇಳಿದ್ರಲ್ವೇ, ಏನಿಲ್ಲ ಅದು ಆಕಸ್ಮಿಕವಾದದ್ದು ಅಂತ ಹೇಳಿದ್ರಲ್ಲ. ಇಲ್ಲಿ ಏನು ಹೇಳ್ತಾರೆ, ಇಲ್ಲಿ ಕಂಪ್ಲೇಂಟ್ನಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾನು ಮತ್ತು ನಮ್ಮ ಇಲಾಖಾ ಸಿಬ್ಬಂದಿಯವರು ಎರಡೂ ಕೋಮಿನವರಿಗೆ ಸಮಾಧಾನ ಮಾಡುತ್ತಿದ್ದಾಗ ಎರಡೂ ಕೋಮಿನವರು ಪರಸ್ಪರ ಕೈ ಕೈ ಮಿಲಾಯಿಸುವುದರಿಂದ ಘರ್ಷಣೆ ಉಂಟಾಗಿ ಎರಡೂ ಕೋಮಿನವರು ಪರಸ್ಪರ ಕಲ್ಲು ತೂರಾಟ ನಡೆಸಿದರು. ನಂತರ ನಾವು ಪರಿಸ್ಥಿತಿ ವಿಕೋಪಕ್ಕೆ ತಿರುಗುವ ಸಾಧ್ಯತೆ ಇದ್ದಿದ್ದರಿಂದ ಸ್ಥಳದಲ್ಲಿದ್ದ ನಾವು ಮತ್ತು ನಮ್ಮ ಸಿಬ್ಬಂದಿಯವರು ಲಘು ಲಾಠಿ ಪ್ರಹಾರ ಮಾಡಿ ಎರಡೂ ಗುಂಪಿನ ಗುಂಪನ್ನು ಚದುರಿಸಿ ಇದೆಲ್ಲ ಹೇಳ್ಕೊಂಡು ಹೋದರು. ಎರಡೂ ಕೋಮಿನವರು ಕೋಮು ಗಲಭೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಆ ಪರಮೇಶ್ವರನ ಯಾರು ಗೃಹ ಸಚಿವ ಅಂತ ಕರೀತೀರಾ?
ಮುಜರಾಯಿ ಮಂತ್ರಿ ಬಂದ್ರು.
ಸಣ್ಣ ಘಟನೆ ಅದು ಅಂತ ಹೇಳ್ತಾರೆ. ಇಲ್ಲಿ ನಿಮ್ಮ ಪೊಲೀಸ್ ಇಲಾಖೆಯವರು ಏನು ಬರೆದವ್ರೆ ಪರಮೇಶ್ವರ್ ಅವರೇ, ಏನು ಹೇಳಿದ್ರು ಇಲ್ಲಿ? ಕೋಮುಗಲೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಮಾರಕಾಸ್ತ್ರಗಳಿಂದ ಕಬ್ಬಿಣದ ಪೈಪ್ಗಳು, ಕಲ್ಲು ದೊಣ್ಣೆಗಳನ್ನು ತೆಗೆದುಕೊಂಡು ವಾಪಸ್ ಮಂಡ್ಯ ವೃತ್ತದ ಕಡೆಗಾದಂತೆ ಒಂದು ಪರಸ್ಪರ ಪ್ರಚೋದನಾತ್ಮಕ ಘೋಷಣೆ ಕೂಗಲು ಶುರು ಮಾಡಿದರು. ಎಲ್ಲಿತ್ತು ಇವೆಲ್ಲ ದೊಣ್ಣೆ, ಇದು ಕಬ್ಬಿಣದ ಪೈಪ್ಗಳು ಇವೆಲ್ಲ ಎಲ್ಲಿದ್ದು?
ಸರ್, ಒಂದು ಸರ್ ಕ್ಲಾರಿಫಿಕೇಶನ್, ಸಾಕಷ್ಟು ಮಾಹಿತಿ ತಮಗೂ ಇರುತ್ತೆ ಸರ್, ತೆಕ್ಕೊಂಡಿರ್ತೀರಿ.
ಗಣಪತಿ ಬಿಡಕ್ ಹೋಗಿದ್ದಾರೆ, ಕಲ್ಲು ದೊಣ್ಣೆ ತಗೊಂಡೋಗ್ತಾರೆ.
ಇಲ್ಲಿ ಬಹಳಷ್ಟು ಸೌಹಾರ್ದತೆಯಿಂದ ಇರ್ತಿದ್ರು ಅಂತ, ಇಂಥ ಇನ್ಸಿಡೆಂಟ್ ಯಾರು ಹೊರಗಿನಿಂದ ಬಂದು ಕೆಲವೆಲ್ಲ ಸೃಷ್ಟಿ ಮಾಡಿದ್ರೆ ತಮ್ಗೆ ಅನ್ಸುತ್ತಾ ಸರ್?
ನನಗೆ ತನಿಖೆಯಲ್ಲಿ ಬರಲಿ, ನಾನು ಯಾರ ಮೇಲೂ ಅಪಾದನೆ ಮಾಡ್ತಿಲ್ಲ.
ಗಣಪತಿ ಬಿಡಕ್ ಹೋದ ತಗೊಂಡೋಗ್ತಾರಣ್ಣ.
ಇಲ್ಲಿ ನಾನು ಹೇಳೋದು ಪೊಲೀಸ್ ವೈಫಲ್ಯ ಸ್ಥಳೀಯವಾಗಿ.
ಇವತ್ತು ಈ ರಾಜ್ಯದಲ್ಲಿ ಈ ಸರ್ಕಾರ ಬಂದ ನಂತರ ಇಲಾಖಾ ಅಧಿಕಾರಿಗಳನ್ನ ಯಾವ ಮಟ್ಟಕ್ಕೆ ಇವತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ನೀವು ಬಿಟ್ಟಿದ್ದೀರಿ. ನೀವು ಪ್ರತಿಯೊಂದಕ್ಕೂ ರಾಜಕೀಯ, ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ನಿಮಗೆ ಬೇಕಾದಂಥ ರೀತಿಯಲ್ಲ ಆ ಅಧಿಕಾರಿಗಳನ್ನ ಪಾಪ ಯೂಸ್ ಮಾಡ್ತಿದ್ದೀರಿ. ಈ ಅಮಾಯಕ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಹಣ್ಣಿನ ಅಂಗಡಿ ಇಟ್ಕೊಂಡು ಇಂಥ ಒಂದು ದೇವರು ಕೊಟ್ಟಿರ್ತಕ್ಕಂಥ ಒಂದು ಇದರಲ್ಲಿ ಕಷ್ಟಪಟ್ಟು ಗೌರವಯುತವಾಗಿ ಬದುಕ್ತಕ್ಕಂಥ
ಹಂಗ ಹೋಯ್ತು.
ಇಂಥ ಒಬ್ಬ ವ್ಯಕ್ತಿಗೆ ಇವತ್ತೇ ನೋಡಿದ್ರೆ ಸಣ್ಣ ಮಗುಗಳನ್ನ ಕಾಣ್ತಾವ್ರಲ್ಲಿ,
27, 29 ವರ್ಷ.
19 ವರ್ಷ ಪಾಪ ಕಷ್ಟಪಟ್ಟು ಹಣ್ಣಿನ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಅವ್ರ ಹಣ್ಣಿನ ಅಂಗಡಿ ಒಳಗೆ ನುಗ್ಗಿ ಈ ಪರಿಸ್ಥಿತಿ ತಂದಿಟ್ಟಿದ್ದಾರಲ್ಲ, ಇದಕ್ಕೆ ಯಾರು ಹೊಣೆ ಪರಮೇಶ್ವರ್ ಅವರೇ? ಇಲ್ಲಿ ನೀವೇ ಹೇಳ್ತಾ ಇದ್ದೀರಿ ನಿಮ್ಮ ಅಧಿಕಾರಿಗಳು ಕೋಮುಗಲೆಯನ್ನು ಉಂಟು ಮಾಡೋ ಉದ್ದೇಶದಿಂದ ಅಂತ ಹೇಳ್ತೀರಿ. ಇಲ್ಲಿ ಹೇಳ್ತಾರೆ ನಿಮ್ಮ ಅಧಿಕಾರಿಗಳು ಮತ್ತೆ ನಮ್ಮನ್ನ ಕೊಲೆ ಮಾಡೋಕ್ಕೆ ಬಂದ್ಬಿಟ್ಟಿದ್ರು ಅಂತ ಹೇಳಿದ್ದಾರೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು. ಪೊಲೀಸ್ ಅಧಿಕಾರಿಗಳನ್ನ ಕೊಲೆ ಮಾಡ್ಲಿಕ್ಕೆ ಬಂದಿದ್ರು ಅಂತಕ್ಕಂಥ ಕಂಪ್ಲೇಂಟಲ್ಲಿ ಸೇರಿಸ್ಕೊಂಡವ್ರು ಇಲ್ಲಿ. ಇದನ್ನ ಬಹಳ ಸಣ್ಣ ಮಟ್ಟದಲ್ಲಿ ತಗೋತೀರಾ? ಮುಖ್ಯಮಂತ್ರಿಗೂ ಕೇಳಲಿಕ್ಕೆ ಬಯಸ್ತೀನಿ, ಇದೇನು ಆಡಳಿತ ಅಂತ ಕರೀತೀರಾ ನೀವಿದು? ಪೊಲೀಸ್ ಅಧಿಕಾರಿಗಳನ್ನ ಕೊಲೆ ಮಾಡಲಿಕ್ಕೆ ಸಂಚು ಮಾಡಿ ಬಂದ್ರು ಅಂತ ಹೇಳಿ ನೀವು ಸೇರಿಸಿದ್ರಲ್ಲ ಇಲ್ಲಿ. ಈಗ ಪೊಲೀಸ್ ಅಧಿಕಾರಿಗಳಿಗೆ ನೀವು ರಕ್ಷಣೆ ಕೊಡಕ್ಕಾಗದಿರ ನಿಮ್ಮ ಇಂಥ ದರಿದ್ರ ಸರ್ಕಾರ, ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬೇಕು ಈ ರಾಜ್ಯದಲ್ಲಿ? ಒಬ್ರು ಹೇಳ್ತಾರೆ 1.5 ಕೋಟಿ ಬಟ್ಟೆ ಸುಟ್ಟೋಗಿದೆ ಅಂಗಡಿದು ಅಂತಾರೆ. ಸಣ್ಣ ಪುಟ್ಟ ಜೀವನ ಮಾಡೋರು 3 ಲಕ್ಷ 4 ಲಕ್ಷ 4 ಲಕ್ಷ ಬಂಡವಾಳ ಹಾಕೊಂಡವ್ರೆ. ಈಗ ಅದೆಲ್ಲ ಸುಟ್ಟು ಭಸ್ಮ ಆಗಿದೆಯಲ್ಲ, ಆ ಕುಟುಂಬಗಳ ಬದುಕೇನಾಗಬೇಕು? ಇದರ ಮೇಲೆ ನಿಮ್ಮ ರಾಜಕೀಯ ನಡೆಸಬೇಕಾ ಇಲ್ಲಿ ನೀವು?
ಪೊಲೀಸ್ ಠಾಣೆ ಮುಂಭಾಗ ಇದ್ದಿದ್ದು ಕೂಡ ಸುಟ್ಟೋಗಿದೆ ಸರ್. ತಾವು
ಎರಡು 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 ಹೆಜ್ಜೆ ಇಲ್ಲ ಅಲ್ಲಿ. 6-7 ಅಂಗಡಿ ಸುಟ್ಟವ್ರೆ ಪೊಲೀಸ್ ಠಾಣೆ ಎದುರುಗಡೆ. ಅಲ್ಲಿ ಎಷ್ಟು ಮಟ್ಟಿಗೆ ನೀವು ಪೊಲೀಸನ್ನ ಈ ಒಂದು ಮೆರವಣಿಗೆ ಸಂದರ್ಭದಲ್ಲಿ ರಕ್ಷಣೆಗೆ ಸಿದ್ಧ ಮಾಡ್ಕೊಂಡಿದ್ರಿ? ನಾನು ಎರಡು ಸಮಾಜಗಳಿಗೆ ದೋಷ ಕೊಡಲ್ಲ.
ಇಲ್ಲಿ ಆ ಸಮಾಜಗಳ ನಡುವೆ ಕಂದಕ ಉಂಟು ಮಾಡ್ತಾ ಇದ್ದೀರಲ್ಲ, ಒಂದು ರಾಜಕೀಯದ ಒಂದು ತೆವಲು ಅಂತ ಪದ ಬಳಸಲ್ಲ, ಬಳಸೋದು ಬೇಡ. ನಾನು ಕೇಂದ್ರದ ಮಂತ್ರಿ ಇದ್ದೀನಿ ಈಗ.
ಸರ್, ನಾಗಮಂಗಲದ ಘಟನೆ ಇಡೀ ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ಪ್ರಾಯೋಜಿತ ಆದ್ರೆ ಸರ್ಕಾರಕ್ಕಾಗ್ಲಿ ಕಾಂಗ್ರೆಸ್ ಆಗ್ಲಿ ಯಾವ ತರ ಅನುಕೂಲ ಆಗುತ್ತೆ? ಯಾಕೋಸ್ಕರ ಮಾಡ್ತಾರೆ ಸರ್?
ಅನುಕೂಲವೋ ಅನಾನುಕೂಲವೋ ಪ್ರಶ್ನೆ ಸರ್ಕಾರದ ನನಗೆ ಬೇಕಿಲ್ಲ ಈಗ. ಇಲ್ಲ ಪಕ್ಷಗಳಿಗೆ ಅನುಕೂಲವೋ ಅನಾನುಕೂಲವೋ ಬೇಕಿಲ್ಲ.
ಸರ್, ಅಲ್ಲ, ಅದು ಪೂರಕವಾಗಿ ಸರ್, ಅದು ಪೂರಕವಾಗಿ.
ನನಗೆ ಬೇಕಾಗಿರೋದು ನಾಗಮಂಗಲದ ಜನ ನೆಮ್ಮದಿಯಿಂದ ಬದುಕ್ತಾ ಇದ್ರಲ್ಲ,
ಅಲ್ಲ, ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ.
ಅದಕ್ಕೆ ತನಿಖೆ ಆಗಲಿ, ಏನೇನು ಸತ್ಯ ಹೊರಗೆ ಬರಲಿ. ಯಾವ ತನಿಖೆ ಮಾಡ್ತಾರೆ ಇವರು? SIT ತನಿಖೆ ನೋಡಿಲ್ವಾ ನಾನು? ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು SIT ತನಿಖೆ. ಬಹುಶಃ ರಾಜ್ಯದಲ್ಲಿ ಮೊದಲು ಹೇಳಿದವನೇ SIT ಅಂತಕ್ಕಂಥದ್ದು ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿ ಪ್ರಥಮವಾಗಿ ಹೇಳಿದವನು ನಾನೇ. SIT ಅಂದರೆ ಈ ರಾಜ್ಯದಲ್ಲಿ ಯಾವ ರೀತಿ SIT ನಡೀತಿದೆ ಗೊತ್ತಿದೆ ನನಗೆ. ಇಲ್ಲಿ ಏನು ಹೇಳ್ತಾ ಇದ್ದೀರಿ? 100-150 ಜನ ಅಂತ ಹೇಳ್ತೀರಿ. 150 ಜನದ್ದು ಗುಂಪನ್ನ ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದ ಮೇಲೆ ಯಾವ ಆಡಳಿತ ನಡೆಸ್ತಾ ಇದ್ದೀರಿ ನೀವು? 100-150 ಜನನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಇವತ್ತು ಬೆಂಕಿಡ ಪರಿಸ್ಥಿತಿ ತಂದ್ರಲ್ಲ, ಯಾವ ಧೈರ್ಯ ಇರಬೇಕು? ತಲವಾರುಗಳನ್ನ ಇಟ್ಕೊಂಡು ರಸ್ತೆ ಓಡಾಡ್ತಾರೆ ಅಂದರೆ, ಪೆಟ್ರೋಲ್ ಪಂಪ್ ಎಸಿತಾರೆ ಅಂದರೆ, ಕೆಲವು ಹೆಣ್ಮಕ್ಳು ಅವರವ್ರದೇ ಆದಂಥ ರೀತಿಯಲ್ಲಿ ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಎರಡು ಸಮಾಜದಲ್ಲಿ. ಇದಕ್ಕೆ ನೀವು ಆಡಳಿತ ನಡೆಸಬೇಕಾ? ಇದಕ್ಕೆ ನಿಮಗೆ 136 ಸೀಟ್ ಕೊಟ್ಟವ್ರ ಈ ಕೆಲಸ ಮಾಡಿ ಅಂತ ಹೇಳಿ. ಈ FIR ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ನೀವು ಮಾಡ್ಕೊಂಡಂತ ನಿಮ್ಮ ವೈಫಲ್ಯಕ್ಕೆ ಸಿಕ್ಸ್ ಸಿಕ್ಟರ್ನ ಅರೆಸ್ಟ್ ಮಾಡ್ಕೊಂಡು ಕೂತಿದ್ದೀರಿ.
ಸರ್,
ಮೊದಲನೇ ಆರೋಪಿ ಇಲ್ಲಿ ಗಣೇಶನ್ ಕೂರಿಸ್ತಾನು ಅಲ್ವಾ? ಮೊದಲನೇ ಆರೋಪಿ
ಪರ್ಮಿಷನ್ ತಗೊಂಡು
ಪರ್ಮಿಷನ್ ತಗೊಂಡು ಕೂರಿಸ್ತಾನೋ, ಪರ್ಮಿಷನ್ ತಗೊಂಡು ಕೂರಿಸ್ತಾನೆ, ನೀವು ಮೊದಲನೇ ಆರೋಪಿ ಮಾಡ್ಕೊಂಡು ಕೂತಿದ್ದೀರಿ.
ಇಲ್ಲ, ಅವನ ಪರ್ಮಿಷನ್.
ಇರ್ಲಿ ಇರ್ಲಿ,
ಮತ್ತೆ ಮಾತಾಡ್ಬೇಡಿ.
FIR ಮೊದಲನೇ ಆರೋಪಿ ಅವನೇ ಅಪ್ಪ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರ ಕಿರಣ್ ಅಂತಲೂ ಯಾರನ್ನೋ ಕೊಟ್ಟಿರ್ಬೇಕಲ್ವಾ?